ಗೋವಾ ಪ್ರೊಡ್ಯೂಸರ್ ಫೈಟ್ ಕೆ ಬಿಗ್ ಟ್ವಿಸ್ಟ್ ಪ್ರೊಡ್ಯೂಸರ್ ಗಲಾಟೆಗೆ ಕಾರಣ ಎನ್ಎಂ ಸುರೇಶ್ ಫಿಲಂ ಚೇಂಬರ್ ಅಧ್ಯಕ್ಷರಿಂದಲೇ ಗೋವಾದಲ್ಲಿ ಗಲಾಟೆ ಆಯ್ತ ಆಂತರ್ಯ ಸತೀಶ್ ಮತ್ತು ಎಂಎಸ್ ರವೀಂದ್ರ ಅವರದ್ದು ಎನ್ನಲಾದ ಆಡಿಯೋ ವೈರಲ್ ಆಂತರ್ಯ ಸತೀಶ್ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಗೋವಾ ನಿರ್ಮಾಪಕರ ಫೈಟ್ನ ಅಸಲಿ ಸತ್ಯ ಬಹಿರಂಗಪಡಿಸಿದ ಆಡಿಯೋ ಫಿಲಂ ಚೇಂಬರ್ ಅಧ್ಯಕ್ಷ ಹಾಗೂ ಸದಸ್ಯರ ವಿರುದ್ಧ ತಿರುಗಿ ಬಿದ್ದ ಆಂತರ್ಯ ಸತೀಶ್ ಏ ಗಣೇಶ್ ಮೇಲೆ ಗಲಾಟೆ ಮಾಡುವಂತ ಹೇಳಿದ್ದೆ ಎನ್ಎಂ ಸುರೇಶ್ ಗೋವಾ ಗಲಾಟೆ ವೇಳೆ ನನಗೆ ಪ್ರಚೋದನೆ ಕೊಟ್ಟಿದ್ದೆ ಎನ್ಎಂ ಸುರೇಶ್ ಏ ಗಣೇಶ್ ಮೇಲೆ ಹಲ್ಲೆ ಮಾಡುವ ಹೇಳಿ ಕೊಟ್ಟಿದ್ದೆ ಅಧ್ಯಕ್ಷರೇ ಏ ಗಣೇಶ್ ಎನ್ಎಂ ಸುರೇಶ್ ಬಾಮ ಗಿರೀಶ್ ಅವರೆಲ್ಲ ಕೂಡ ರಾಜಕಾರಣಿಗಳು ಅವರ ಬೇಳೆ ಬೇಯಿಸಿಕೊಂಡು ನಮ್ಮನ್ನ ಆಚೆ ಹಾಕಿದ್ದಾರೆ ನಮ್ಮಂತ ಅಮಾಯಕರ ಬಳಸಿಕೊಂಡು ಆಮೇಲೆ ಆಚೆ ಹಾಕ್ತಾರೆ ಇದು ಹೊಸ ನಿರ್ಮಾಪಕರಿಗೆ ಗೊತ್ತಾಗಬೇಕು ಫಿಲಂ ಚೇಂಬರ್ ಅಧ್ಯಕ್ಷರ ವಿರುದ್ಧ ಸಂತೀಶ್ ಆಂತರ್ಯ ಬಾಂಬ್ ನಾನು ಅದಕ್ಕೆ ಸತೀಶ್ ಇದ್ರ ಜೊತೆ ಕೇಳಿ ನಾವು ಹೂ ಅಂತೀನಿ ನಾನು ಅವಾಗ ನೀನ್ ಅದನ್ನ ಹೂ ಅನ್ಬೇಕು ಯಾಕೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತೀನಿ ನಾನು ಅಂಚೆ ಹಳ್ಳಿ ಮೇಲೆ ಗಲಾಟೆ ಮಾಡಕ್ ಕಾರಣ ಯಾರಪ್ಪ ಅವನೇ ಮಠ ಮಾಡು ಅಂತ ಹೇಳುದಲ್ಲ ಯಾರು ಎನ್ಎಂ ಎನ್ ಎಂ ಸುರೇಶ್ ಅಧ್ಯಕ್ಷೆ ಕಾರಣ ನಮ್ ಇಬ್ಬರನ್ನ ಪ್ರಚೋದನೆ ಮಾಡಿದ್ ಯಾರಪ್ಪ ಎನ್ ಎಂ ಸುರೇಶ್ ಮತ್ತೆ ಅದನ್ನ ನಾನು ನಿನ್ ಮೀಡಿಯಾ ಮುಂದೆ ನಾನು ಹೇಳಿದಾಗ ನೀನು ಸ್ಟೇಟ್ಮೆಂಟ್ ರಾಂಗ್ ಆಗಿ ಕೊಡಬಾರ್ದ ಮೇಲೆ ಒಂದೇ ಮಾತು ಹೌದು ಯಾಕೆ ಅಂದ್ರೆ ತಿಳ್ಕೊ ನಮ್ಗೆ ಎಲೆಕ್ಷನ್ ಎನ್ ಅಂದ್ರೆ ಅವರು ಬೇಡ ಯಾರು ಬೇಡ ರೀ ಸದಸ್ಯರಿಗಳು ನಿರ್ಮಾಪಕರು ವೋಟ್ ಹಾಕರ್ಬೇಕು ನಿನಗೆ ಇವ್ರು ಕಟ್ಕೊಂಡು ಏನ್ ಮಾಡ್ತೀಯ ಹೌದು ಈ ಪಾರ್ಟಿ ಬಿಟ್ಬಿಡು ಇವ್ರು ನಮ್ಮನ್ನ ಉಪಯೋಗಸ್ಕೊಂಡು ಕಸ ತರ ಬಿಸಾಕ್ತಾರೆ ಹೊರತು ನಮ್ಮನ್ನ ಮುಂದೆ ತರಲ್ಲ ಹಂಗೆ ಮಾಡಿದಲ್ಲ ಈಗ ನಮ್ಮನ್ನ ಪ್ರಮೋಟ್ ಮಾಡಿ ಗೋವಾದಲ್ಲಿ

ಗಣೇಶ್ ಹಿಡ್ಕೊ ಆ ಗಣೇಶ್ ಹಿಡ್ಕೊಂತರ್ ಮುಂದೆ ಟಿವಿ ಮುಂದೆ ಹೇಳಲ್ಲ ಯಾಕೆ ನಿನ್ ಧೈರ್ಯ ಬೇಗಬೇಕು ಇರೋ ಸತ್ಯ ನಂಗೆ ಹೇಳಕ್ ನಿನ್ ಏನ್ ಸಮಸ್ಯೆ ಏನ್ ನಿನಗೆ ಇರೋ ಸತ್ಯ ಹೇಳಕ್ ಅಲ್ಲಪ್ಪ ಇರೋ ಸತ್ಯ ಹೇಳಕ್ ಏನ್ ಸಮಸ್ಯೆ ಏನು ಅಂತಂಗ ಅರ್ಥ ಆಗಲ್ಲ

ಅವ್ನು ಯಾರಿ ಬಾಟ್ಲಿ ಬಂದ್ಲೀಸ ವೇಸ್ಟ್ ಬಿಟ್ರಿ ಪಾಪ ಅವನೇನು ಅಮ್ಮಯ್ಯಕ್ಕೆ ಯಾರ ನೈನ್ಟೀನ್ ಕ್ವಾರ್ಟರ್ ಕೊಡ್ಸ್ರಿ ಕುಡ್ಕೊಂಡು ಹೇಳ್ಬೇಕಲ್ಲ ಫೀಲ್ಡ್ ಫೀಲ್ಡ್ಗೆ ಬರಲ್ಲ ನೋಡ್ರಿ ಬಾಟ್ಲಿ ಕುರ್ಸಿ ಅವತ್ತು ಅವನೇ ಮಾಡಿದ್ದು ಹಾ ಮಾಡ್ತಿದ್ದು ಅವನೇ ಹೌದು ಗಲಾಟೆ ನಂಗೆ ಜಗಳಾಯ್ತಿನ ಎದ್ದು ಹೋಗೇ ಅವನು ಎದ್ದು ಹೋಗ್ಬಿಟ್ಟ ಅವನು ಅಷ್ಟು ಕೆಪಾಸಿಟಿ ಇಲ್ಲ ಅವ್ನ ಕ್ವಾರ್ಟರ್ ಕೊಡ್ಸ್ರಿ ಕುಡ್ಕೊಂಡು ಊಟ ಮಾಡ್ಕೊಂಡು ಮನೆಗ್ ಹೋಗ್ತಾನೆ ಅವನು ಈ ಪಿಚ್ಚಲ್ಲೇ ಇಲ್ಲ ಈ ರಾಜಕೀಯ ಪಿಚ್ಚಲ್ಲೇ ಅವನಿಲ್ಲ ಈ ರಾಜಕೀಯ ಮಾಡ್ತಾರ ಇವ್ರ ಎನ್ ಎಂ ಗಣೇಶ್ ಇವರೆಲ್ಲ ರಾಜಕೀಯಗಳು ಮಾಡ್ತಾರ ಈ ರಾಜಕೀಯ ಪಿಚ್ಚಲ್ಲೇ ಅವನು ಟೈಗರ್ ವೆಂಟೇಶ್ ಇಲ್ಲ ಇವರೇ ಮೇನ್ ರಾಜಕೀಯ ಪಿಲ್ಲರ್ಗಳು ಚೇಂಬರ್ ರಾಜಕೀಯ ಪಿಲ್ಲರ್ಗಳು ಯಾರು ಎಂ ಗಣೇಶ್ ಇವರೇ ಮೈನ್ ಪಿಲ್ಲರ್ಗಳು ಇವರೆಲ್ಲ ಹೌದು ಅವ್ರ್ ಕಂಡ್ ಇವ್ರ್ ಕಂಡ್ ಆಗಲ್ಲ ಒಂದೊಂದ್ ಸಲ ಇವ್ರ್ ಕಂಡ್ ಅವಾಗ್ ಆಗಲ್ಲ ನಮ್ಮನೆ ಅವಾಗ ಕೊನೆಗ್ ಒಂದ್ ಒಂದ್ ಎಲ್ಲಾರು ಒಂದೇ ನಾವ್ ನಾವ್ ದೂರ ನಾವ್ ದೂರ ನಮ್ಮ ಫೀಲ್ಡ್ ಇಂದ ಚೇಂಬರ್ ಇಂದ ಆಚೆನೆ ತೆಗೆದ್ ಹಾಕ್ಬಿಡ್ತಾರೆ ಮೇನ್ ಫೀಲ್ಡ್ ಅಲ್ಲಿ ಪಿಚ್ ಅಲ್ಲಿ ಇರೋದೇ ಇವ್ರು ರೀ ಬಾಮಗಿರೀಶ್ ಇವ್ರುಗಳು ರಾಜಕೀಯಗಳು ಇವ್ರು ರಾಜಕೀಯ ನಾಲ್ಕೈದು ಜನ ನಾವ್ ಅವ್ರ ಬೇಳೆ ಬೇಯಿಸ್ಕೊಂಡು ನಮ್ಮನ್ನ ಆಚೆ ಹಾಕೋದ್ರಿ ನಾವೇ ನಮ್ಮ ಅಷ್ಟೇ ಶಿಂಗಾರಿ ಮಾದೇವರಿಗೆ ಹೇಳಿ ಕೊಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ದೊಡ್ಡದ್ ಮಾಡಿದ್ಯಾರು ಇದೇ ರಾಮಕೃಷ್ಣ ರಾಮಕೃಷ್ಣ ಮಾತಿದ್ರೆ ಕುತ್ಕೊಳ್ಳೋ ವ್ಯವಸ್ಥೆ ಇರ್ತಿರ್ಲಿಲ್ಲ ರಾಮಕೃಷ್ಣ ಬಿಡ್ರಿ ರವೀಂದ್ರ ನಮ್ ಹುಡ್ಗ ಬಿಡ್ರಿ ಅದೇನ್ ಬಂದು ಚೇಂಬರ್ ಅಲ್ಲಿ ಮಾತಾಡೋಣ ಅಂದಿದ್ರೆ ಪೊಲೀಸ್ ಸ್ಟೇಷನ್ ಹೋಗೋಂತ ವ್ಯವಸ್ಥೆನೆ ಇರ್ತಿರ್ಲಿಲ್ಲ ಗಣೇಶನ್ ಅಂತ ಗಣೇಶನ್ ಕೈವಾಡ ಇದೆ ಅಂತ ನೆಕ್ಸ್ಟ್ ಡೇ ಗೊತ್ತಾಯ್ತು ನನಗೆ ಮಾರನೇ ದಿನ ಗೊತ್ತಾಯ್ತು ಅಲ್ಲಿ ಮಾರನೇ ದಿನ ಬಿಡ್ ನನಗೆ ಅಲ್ಲಿ ಬಂದವರು ಫಸ್ಟ್ ಕೈ ಮಾಡ ರಾಮಕೃಷ್ಣನ್ ಅಲ್ವಾ ಹಾ ರಾಮಕೃಷ್ಣ ಫಸ್ಟ್ ಇವರಿಬ್ರು ಅಕ್ಕ ಪಕ್ಕ ರೀ ಹಾ ಅಕ್ಕ ಪಕ್ಕರು ನಾನು ನೀನ್ ಹೆಂಗೆ ಹಂಗೆ ಅವ್ರಿಬ್ರು ಹಾ ನಮ್ಮನ್ನ ಅಮಾಯಕರು ಮಾಡಿ ನಮ್ಮನ್ನ ಆಚೆ ತೆಗೆದ್ ತೆಗೆದ್ ಆಚೆ ತೆಗ್ದೇ ಬಿಟ್ರಲ್ಲ ಕೊನೆಗೂ ಅವರಿಬ್ರು ಬಹಳ ಡೇಂಜರ್ ಹಾ ಅವರಿಬ್ರು ಬಹಳ ಡೇಂಜರ್ ಬಾರಿ ಡೇಂಜರ್ ಒಳ್ಳೆ ಕೆಲಸ ಮಾಡಿದ್ರಿ ಏನಂದ್ರೆ ನೀನ್ ಯಾಕೆ ಮತ್ತೆ ಈ ಸತ್ಯಗಳೆಲ್ಲ ಹೇಳಲ್ಲ ನೀನು ಯಾಕೆ ಟಿವಿ ಮುಂದೆ ಯಾಕೆ ಹೇಳಲ್ಲ ಅನ್ನೋದು ಅರ್ಥ ಎಲ್ಲಾ media ಮುಂದೆಲ್ಲ ಹೇಳಬೇಕಾಯ್ತು ಅವತ್ತು ನಾನು ಸ್ವಲ್ಪ ನಾನು media ಮುಂದೆ ಹೇಳಿದ್ರೇನೆ ಗ್ರಿ ಅವರು ಸತ್ಯಗಳು ಅವರು ಆಟಗಳು ಅವರು ಆಟ ಆಟ ಬರೋದು ಬೇರೆ ಯೋಚನೆ ಮಾಡಿದೆ ಇನ್ಮೇಲೆ ಹೇಳದೆ ಯಾಕೆ ಗೊತ್ತಾ ನಮ್ಮಂತ ಅಮಾಯಕರನ್ನ ಹೀಗೆಲ್ಲ ಯೂಸ್ ಮಾಡ್ಕೋತಾರೆ ಹುಷಾರಾಗಿರಿ ಅಂತ ನಾವು ನೆಕ್ಸ್ಟ್ ಪ್ರೊಡ್ಯೂಸರ್ ಗೆ ಮೆಸೇಜ್ ಕೊಡಬೇಕು ಹೌದು ಅವನು ಯಾರೋ ಉಚ್ಚುಚುನ್ ತರ ಕುಣಿತನಲ್ಲ ಇನ್ನೊಬ್ಬ ಯಾರು ಅವನು ಯಾರೋ ಎನ್ಎಂ ಗೆ ರೈಟ್ ಹೆಡ್ ಆಗಿ ಫೋನ್ ಗಳೆಲ್ಲ ಮಾಡ್ತಾ ಇದ್ನಲ್ಲ ಎನ್ಎಂ ರೈಟ್ ಹೆಡ್ ಆ ಅವನು ಅವನು 호텔 ಅಲ್ಲಿ ಯಾರು ಒಬ್ಬ ಮಾಡ್ತಿದನಲ್ಲ ಅವನ ಹೆಸರು ನನಗೆ ಗೊತ್ತಿಲ್ಲ ನಿನ್ ಫ್ರೆಂಡ್ ಅವನು ಹೌದಾ ಎನ್ಎಂ ಗೆಲ್ಲ ಫೋನ್ ಗಳು ಮಾಡ್ಕೊಂಡು वोट ಹಾಕಿ वोट ಹಾಕಿ ಅನ್ಬಿಟ್ಟು ಸಾರಾ ಗೋವಿಂದ್ರದ 호텔 호텔 ಮಾಡಿದ್ರು ಅದರಲ್ಲಿ ಆ ಆ ಅವನು ಯಾರೋ ರೀ ಅವನು ಯಾರಿಗೋ ಹೊಡಿತೀನಿ ಅಂತ ಕುತ್ತಿದನಲ್ಲ ಅವನು ಯಾರೋ ಅವನ ಹೆಸರು

ಹಾ ಅವ್ನೆ ಹೌದು ಅವನು ಅವನು ಬಿತ್ತಿದ್ ಹಾಕ್ತಾನ ಅವನು ಹಾ ಅವನು ನಮ್ ತರಾನೇ ಆಯ್ತಾನೆ ಇವ್ರು ನಮ್ಮನ್ನೆಲ್ಲಾ ಯೂಸ್ ಮಾಡ್ಕೊತಾರ ಅಂತ ಅವ್ರ ಗೊತ್ತಾಗಲ್ಲ ರೀ ಅಮ್ಮ ಯಕ್ರು ಅಂತ ಕರೆಕ್ಟ್ ಆಗಿ ಹೇಳಿದ್ರು ನೋಡು ಹಂಗ್ ಮಾಡ್ತಾರ ಈಗ ಹಾ ಮಾಡ್ತಾ ನೋಡು ಅವ್ನ್ನ ಮತ್ತ್ ಇನ್ನೊಬ್ರಿಗೆ ಇವ್ರನ್ನ ಆಸ್ಕೃತ ತೃಷ್ಣ ಆಸ್ತಿ ತೃಕ್ಷಣ ಯಾಕೋ ಮಾತ್ ಕಮ್ಮಿ ಮಾಡ್ಬಿಟ್ಟವ್ನೆ ಇಲ್ಲ ಅವ್ರ ಕಡೆ ಬಿದ್ದ್ಬಿಟ್ಟ ನಿಜ ಅವ್ನು ಹೌದು ಹಾ ಮಾತ್ ಕಮ್ಮಿ ಮಾಡಿ ಹುಷಾರ್ ಆಗ್ಬಿಟ್ಟವ್ನೆ ಯಾಕೋ ಹ್ಮ್ ಹುಷಾರಾಗ್ಬಿಟ್ಟವನೆ ನೋಡ್ ನಿನ್ ಪರ ನಿಜವಾಗ್ಲೂ ಅವನ್ ಮಾತ್ ಹೇಳ ನಿನಗೆ. ನಿನ್ನ ಪರ ಅವತ್ತಿಂದ ಇವತ್ತರ್ಗು ಒಳ್ಳೇದಾಗ್ ಮಾತಾಡ್ತಾ ಇರೋದು ಸತೀಶನ್ ಏನು ತಪ್ಪಿಲ್ಲ ಅಂತ ಹೇಳ್ತಾ ಇರೋದು ಒಬ್ಬ ಒಬ್ಬೇ ಒಬ್ರು ವ್ಯಕ್ತಿ ಅಪ್ಪ ನಿನ್ ಪರ ಗೊತ್ತ ಸತೀಶನ್ ಏನು ತಪ್ಪಿಲ್ಲ ಆ ಎಲ್ಲ ಪ್ರಮೋಟ್ ಮಾಡಿದ್ರು ಅವ್ನ ಕೋಪ ಬರ್ಸೋರು ಎಲ್ಲ ಮಾಡಿದ್ರು ಅವ್ನ ಏನು ತಪ್ಪೇ ಇಲ್ಲ ಅಲ್ಲಿ ಏನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಯ್ತು ಅಂತ ಹೇಳ್ತಾ ಇರೋದು ಒಬ್ಬರೇ ವ್ಯಕ್ತಿ ಹೇಳ್ತಾರೆ ಏನಂತ ಹೇಳ್ತಾರೆ ಏನೂ ತಪ್ಪೇ ಇಲ್ಲ ಆತರ ಕೋಪ ಬರೋತರ ಮಾಡಿದ್ರು ಸಿಚುಯೇಷನ್ ಕ್ರಿಯೇಟ್ ಮಾಡಿದ್ರು ಸುಮ್ನೆ ಅಮಾಯಕನ ಕುಡ್ಸಿ ಏನೋ ಕೋಪ ಬರೋ ತರ ಮಾಡಿ ತರ ಮಾಡಿದ್ರು ಸತೀಶ್ ಏನೋ ತಪ್ಪೇ ಇಲ್ಲ ಪಾಪ ಅವನು ಏನೋ ಹೋರಾಟ ಮಾಡ್ಕೊಂಡು ಏನೋ ಮಾಡ್ಕೊಂಡು ಏನೋ ಬೆಳಿಬೇಕು ಅಂತ ಇದಾನೆ ಅಮಾಯಕ ಸತೀಶ್ ಅಂತ ಅವತ್ತಿಂದ ಇವತ್ತರ್ಗು ನಿನ್ ಬಗ್ಗೆ ಒಳ್ಳೇದು ಹೇಳ್ತಾ ಇದ್ರು ಒಬ್ಬರೇ ವ್ಯಕ್ತಿ ಅಪ್ಪ ನೋಡೋಣ ಗೆಸ್ಟ್ ಮಾಡಿ ನಿನ್ ಗೊತ್ತು ನಿನಗೆ ಆಲ್ರೆಡಿ ಅವರು ಏಳ್ ನೀನೆ ನೋಡೋಣ ನೀನ್ ಬಾ ಇಲ್ಲ ಗೊತ್ತಿಲ್ಲ ಅಂದಿದ್ದೇವೆ ಆ ವ್ಯಕ್ತಿ ಹೆಸರು ನಿನಗೆ ಗೊತ್ತು ರೀ ಹೇಳ್ ಹೋಗಿ ಯಾರು ಅಂತ ನಾ ಬೇಡ ಬಿಡು ನಿನಗೆ ಗೊತ್ತಾಗತ್ತೆ ಮುಂದೊಂದಿನ ಇಲ್ಲ ಏಳ್ ಅದ್ರಲ್ಲೇ ತಪ್ಪೇನಿದೆ ನನ್ ಗೊತ್ತಾ ನಾನ್ ಮನ್ಸಲ್ಲಿ ಇಟ್ಕೋತೀನಿ ಇಲ್ಲ ಅವ್ರು ಹೆಸ್ರು ನಾ ಹೇಳ್ದಾಗ ಏನಾಗತ್ತೆ ಗೊತ್ತಾ ತಪ್ಪಾಗತ್ತೆ ನಾನು ಹೇಳೋ ವಿಷಯಗಳು ನಾನ್ ಅವ್ರನ್ನ ನಾನ್ ಯಾಕೆ ಕೇಳಕ್ ಹೋಗ್ಲಿ ಇಲ್ಲ ಹೇಳೋ ವಿಷಯಗಳು ನಾನ್ ಮಾತಾಡೋ ವಿಷಯಗಳು ಸದಸ್ಯೆಗೆ ಹೇಳ್ತಾರೆ ಅಂತ ಅವ್ರು ಹೊಂದ್ಕೋತಾರೆ ಆದ್ರೆ ನಿನ್ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇಟ್ಕೊಂಡ್ರೆ ಒಳ್ಳೆ ವ್ಯಕ್ತಿ ಬಿಡು ಅವರು ನಿನ್ಗೆ ಅವ್ರ ಯಾವ ತರ ಚೇಂಬರ್ ಅಲ್ಲಿ ವ್ಯಕ್ತಿ ಅಂದ್ರೆ ಸ್ಟ್ರಾಂಗ್ ವ್ಯಕ್ತಿ ಅವರು ದೊಡ್ಡ ಪದವಿಲಿ ಗೆದ್ದವ್ರೆ ಅಂತ ವ್ಯಕ್ತಿ ಮೇಲೆ ಅಭಿಮಾನ ಇಟ್ಕೊಂಡವ್ರೆ ನಿನ್ಗೆ ಬೇಕಾಗ್ತಾರೆ ತಿಳ್ಕೊ ಅವ್ರ ಅಂದ್ರೆ ನೀನ್ ಮುಂದೆ ಚೇಂಬರ್ ಬಂದೇ ಬರ್ತೀಯ ಒಳಗ್ ಬಂದೇ ಬರ್ತಿ ಅಂತ ನನ್ ಗೊತ್ತಾಗೋಯ್ತ್ ನನ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ನನ್ನೇ ಗೊತ್ತಾಗೋಯ್ತ್ ನನಗೆ ನೀನ್ ಒಳಗ್ ಬಂದೇ ಗಣಪತಿ ಪಾದ ಸತ್ತ ಬರ್ತೀನಿ ಬಂದೇ ಬತ್ತೆ ಅಂತ ನನ್ ಅತಿ ಶೀಘ್ರದಲ್ಲೇ ಬಾ ಅದೇ ದಡ್ಡನ್ ತರ ಎಲ್ಲಾರು ನಂಬಡ ನಿನ್ನ ಮುಗಿತಲ್ಲ ನಂಬಡ ನಾನು ನಿನಗೆ ಮುಗಿತಲ್ಲ ಅಲ್ಲ ಅದು ಎಣ್ಣೆಯಿಂದ ನಂಬಡ ನಾನು ಒಂದ್ ಮಾತ್ ಹೇಳ್ತೀನಿ ಕೇಳಿದೆ ಒಬ್ಬನೇ ನಂಬದ್ ಮಗ ನಾನು ಅಲ್ಲಪ್ಪ ಎಣ್ಣೆಯಿಂದ ನಂಬಡ ಅಂತ ನಿನ್ ಯಾವತ್ತೋ ನಾನು ಹೇಳ್ತಾ ಇದ್ದೆ ಹೇಳ್ತಾ ಇದ್ದೆ ಹೇಳ್ತಾ ಇದ್ದೆ ನಾನು ನೀನ್ ನೀನು ನನ್ನೇ ನಂಬೋದು ಹೌದು ತಾನೆ ನಾನ್ ನೂರ್ ಸರಿ ಸಾರಿ ಸರಿ ಹೇಳ್ತಿದ್ದೆ ಎಣ್ಣೆ ನಾನ್ ನಂಬೋದಕ್ಕೆ ನಿನಗ್ ಫೋನ್ ಮಾಡೋದು ನಾನು ನಾನು ನಂಬದ್ರೆ ತಾನೇ ನಿನ್ ಹತ್ರ ಮಾತಾಡೋದು ಹಾ ಆದ್ರೆ ನಾನು ಎನ್ ಎಂ ನ ನಂಬಡ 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 ಅಂತ ನೂರು ಸರಿ ನಿನಗೆ ಹೇಳಿದೆ ನೂರ್ ಜನ ನೂರ್ ಮಾತು ಹೇಳಿ ನಾನ್ ನಿನ್ ಬಗ್ಗೆ ನಾನ್ ತಲೆಗೆ ಹಾಕೊಳೋದು ಅಲ್ಲ ರೀ ಎನ್ ಎಂ ನಂಬಡ ಅಂತ ನಾನು ನೂರ್ ಸರಿ ಹೇಳಿದ್ರಿ ನೀನ್ ನನ್ ಮಾತೇ ಕೇಳಲಿಲ್ಲ ನೀನ್ ಹಾ ಎನ್ ಎಂ ಏನ್ ಗೊತ್ತಾ ನಿನ್ ತುದಿವರೆಗೂ ಹೋಗಿ ತುದಿ ಕೈ ಬಿಟ್ಕೊಡುವಂತ ವ್ಯಕ್ತಿನೇ ಎನ್ ಎಂ

ನಮ್ಮ ಹತ್ರ ಯಾಕ್ರಿ ಬರ್ತ ನನ್ನ ಹತ್ರ ನಿನ್ನ ಹತ್ರ ಅಂತ ಬಾಲನೆ ಬಿತ್ತಲ್ಲ ಗೊತ್ತಿಲ್ಲ ನಮ್ ಇಬ್ರು ಹತ್ರ ಬಾಲನೆ ಬಿಚ್ಚ ವ್ಯಕ್ತಿ ಹತ್ರ ನಾವ್ ಜಗಳ ಮಾಡಿದ್ರೆ ನಮ್ಗೆ ಮನ್ಸು ಫೀಲ್ ಏ ಏನ್ ಜಲ ಮಾಡ್ಬೇಕಿತ್ತು ಅಂಚೆ ಹೇಳಿ ಹತ್ರ ಅಂತ ಹ್ಮ್ ಹಂಗಾಗಿ ಆಮೇಲೆ ನಾನ್ ಹೇಳ್ದೆ ಒಂದಿನ ಇಲ್ಲ ಗುರು ನಿನ್ನೋದು ಎನ್ ಎಂ ಸುದೀಶನ್ ಇದ್ ಮಾಡ್ಸಿದ್ದು ಗಲಾಟೆ ಮಾಡ್ಸಿದ್ರು ಏ ಗೊತ್ತು ಬಿಡು ಆಯ್ತು ನಮ್ಗೆ ಅವೆಲ್ಲ ಗೊತ್ತು ಅಂತ ಅವನ್ಗೆ ಗೊತ್ತಾಗೋದ್ರಿ ಮುಂಚೆನೆ ಯಾರ ಅಯ್ಯ ಹಂಚಿಗೆ ಗೊತ್ತು ನಾವ್ ಗಲಾ ನಾನ್ ಗಲಾಟೆ ಮಾಡಕ್ ಕಾರಣ ಏನು ಅಂತ ಹೌದಾ ಹಾ ಹಂಚಳ್ಳಿಗೂ ಗೊತ್ತು ಆಮೇಲೆ ನಾನು ಗಿರೀಶ್ ಕಂಪ್ಲೇಂಟ್ ಕೊಡೋಕ ಕಾರಣ ಅಂತ ಗಿರೀಶ್ ಮುಂಚೆನೆ ಗೊತ್ತು ಇವನ್ ಇವನ್ಗೆ ಹೇಳ್ಬಿಡಣಾ ಯಾರಿಗೆ ನಾನ್ ಫೋನ್ ಮಾಡ್ತೀನಿ ಇವನ್ಗೆ ಬಾಟ್ಲಿಗೆ ಹೇಳ್ಬಿಡಣ ಏನ್ ಬಾಟ್ಲಿಗೆ ಏನಂತ ಹೇಳ್ತೀಯ ನೀವ್ ಅವತ್ತು ಗಲಾಟೆ ಮಾಡ್ತಿದ್ದ ಅವನೇ ಅಂತ ಇರೋ ವಿಷಯ ಹೇಳಕ್ಕೇನು ಹಾ ಹೇಳು ಎನ್ ಎಮ ಗಲಾಟಿ ಮಾಡ್ಸಿದ ಅಂತ ಹೇಳು ಹೌದು ಪಾಪ ನೀನು ನಾನು ಹೇಳ್ತೀನಿ ಒಳ್ಳೇನೆ ಅವತ್ತು ಅವನೆ ಅವನೇ ಕೊಡ್ಸಿ ನಿಂಗೆ ಗಲಾಟೆ ಮಾಡಿಸಿ ಇದು ಮಾಡಾಕ್ ಬಿಟ್ರು ಕಾನ್ಫರೆನ್ಸ್ ಅದೇಬೇಕು ಈ ತರ ಮಾಡ್ತೀನಿ ಹೇಳು ಅಲ್ವಾ ಹಾ ನೀನು ಆತರ ಓಪನ್ ಆಗಿ ಮಾತಾಡಕ್ ರೆಡಿ ಆಗು ಯಾವನ್ಗೂ ಕೇರ್ ಮಾಡ್ಬೇಡ ಯಾವನ್ ಕಟ್ಕೊಂಡು ನಿನ್ಗೇನು ಆಗ್ಬೇಕಾಗಿಲ್ಲ ನೀನು ಹೇಳ್ದಲ್ಲ ಇವಾಗ ಯಾವನ್ ಕಟ್ಕೊಂಡು ನಿನಗೆ ಏನ್ ಆಗ್ಬೇಕಲ್ಲ ಸದಸ್ಯರು ನಿರ್ಮಾಪಕರು vote ಹಾಕ್ತಾರಲ್ವ ಅವರೇ ನಿನ್ನ ಗೆಲ್ಸೋದು ಅವರೇ ನಿನಗೆ ಕೈ ಹಿಡಿದೇ ಹೊರತು ಇವರು ಯಾವ ಜಗಳ ಬಾಜಿಗಳು ಅವರೆಲ್ಲ ಸಮಯ ಸಾಧಕರು ಅಲ್ಲ ನಿನ್ನ ಬೆಳೆಸೋದು ಇವರೆಲ್ಲ ನಿನ್ನ ಬೆಳೆಸ್ತಾರೆ ಅನ್ನೋದು ಕನ್ಸು ಬಿಟ್ಬಿಡು ಬಿಡ್ತೀನಿ ಮಾತಾಡ್ತಾ ಇದೀನಿ ಹೇಳ್ತೀನಿ ಅಲ್ವಾ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ